ದೇಶದ ಹಲವೆಡೆ ಸಂಭ್ರಮ ಸಡಗರದಿಂದ ನಾಗರ ಪಂಚಮಿ ಹಬ್ಬವನ್ನು ಆಚರಿಸಲಾಗುತ್ತಿದೆ. ನಾಗರ ಪಂಚಮಿಯನ್ನು ಆಚರಿಸುವಾಗ ಕೆಲವೊಂದು ಸಂಪ್ರದಾಯಗಳನ್ನು ಅನುಸರಿಸುವುದು ಬಹಳ ಮುಖ್ಯ. ನಾಗರ ಪಂಚಮಿ ಹಬ್ಬದ ಪ್ರಮುಖ ಶ್ರಾವಣ ಮಾಸದ ಶುಕ್ಲ ಪಕ್ಷದ ಐದನೇ ದಿನದಂದು ನಾಗಪಂಚಮಿ ಹಬ್ಬವನ್ನು ಆಚರಿಸಲಾಗುತ್ತದೆ. ಇಂಗ್ಲಿಷ್ ಕ್ಯಾಲೆಂಡರ್ ಪ್ರಕಾರ ಈ ಹಬ್ಬವನ್ನು ಜುಲೈ ಇಪ್ಪತ್ತೊಂಬತ್ತರಂದು ಮಂಗಳವಾರ ಆಚರಿಸಲಾಗುತ್ತಿದೆ. ನಾಗರ ಪಂಚಮಿಯಂದು ಹಾವುಗಳನ್ನು ಪೂಜಿಸುವುದರಿಂದ ಆಧ್ಯಾತ್ಮಿಕ ಶಕ್ತಿ ಮತ್ತು ಸಂಪತ್ತು ಬರುತ್ತದೆ. ಆದರೆ ಪೂಜೆಯ ಸಮಯದಲ್ಲಿ ಕೆಲವು ವಿಷಯಗಳನ್ನು ನೋಡಿಕೊಳ್ಳುವುದು ಬಹಳ ಮುಖ್ಯ. ಹಿಂದೂ ಸಂಪ್ರದಾಯದಲ್ಲಿ ಹಾವುಗಳನ್ನು ಏಕೆ ಪೂಜಿಸಲಾಗುತ್ತದೆ ಮತ್ತು ಜ್ಯೋತಿಷ್ಯದಲ್ಲಿ ನಾಗರ ಪಂಚಮಿಯ ಮಹತ್ವವೇನು ಎಂದು ತಿಳಿಯೋಣ. ಜಾತಕದಲ್ಲಿ ರಾಹು ಕೇತುಗಳ ಸ್ಥಾನ ಸರಿಯಾಗಿಲ್ಲದಿದ್ದರೆ ವಿಶೇಷ ಪೂಜೆಯ ಲಾಭವನ್ನು ಈ ದಿನ ಕಾಣಬಹುದು. ತಮ್ಮ ಜಾತಕದಲ್ಲಿ ವಿಶ್ವಕನ್ಯಾ ಅಥವಾ ಅಶ್ವಗಂಧ ಯೋಗವನ್ನು ಹೊಂದಿರುವವರು ಕೂಡ ಈ ದಿನ ಪೂಜೆ ಮಾಡಬೇಕು. ಯಾರು ಹಾವುಗಳ ಕನಸು ಕಾಣುತ್ತಾರೋ ಅಥವಾ ಹಾವುಗಳಿಗೆ ಹೆದರುತ್ತಾರೋ ಅಂತಹ ಜನರು ವಿಶೇಷವಾಗಿ ಈ ದಿನ ಸರ್ಪಗಳನ್ನು ಪೂಜಿಸಬೇಕು. ಈ ತಪ್ಪನ್ನು ಮಾಡದಿರಿ. ಒಂದು. ನಾಗರ ಆಶೀರ್ವಾದ ಪಡೆಯಲು ಬಯಸುವವರು ನಾಗರ ಪಂಚಮಿಯ ದಿನದಂದು ಭೂಮಿಯನ್ನು ಅಗೆಯಬಾರದು ಅಥವಾ ಹಸಿರು ಹುಲ್ಲುಗಳನ್ನು ಕತ್ತರಿಸಬಾರದು. ಇದು ನಾವು ನಾಗರಿಗೆ ತೋರಿಸುವ ಗೌರವವಾಗಿರುತ್ತದೆ. ಎರಡು. ನಾಗರ ಪಂಚಮಿ ದಿನದಂದು ಉಪವಾಸ ವ್ರತವನ್ನು ಮಾಡುವವರು ಇಂದಿಗೂ ಈ ದಿನ ಸಂಜೆ ಭೂಮಿಯನ್ನು ಅಗೆಯಬಾರದು ಹಾಗೂ ಈ ದಿನ ಭೂಮಿಯನ್ನು ಉಳುಮೆ ಮಾಡುವುದಿಲ್ಲ. ಮೂರು. ಬಟ್ಟೆ ಹೊಲಿಯದಿರಿ. ದೇಶದ ಅನೇಕ ಭಾಗಗಳಲ್ಲಿ ಈ ದಿನ ಸೂಜಿಯ ದಾರದಿಂದ ಹೊಲಿಗೆ ಮಾಡಲಾಗುವುದಿಲ್ಲ. ಅಂದರೆ ಅನೇಕ ಜನರು ಇಂದು ಬಟ್ಟೆಯನ್ನು ಹೊಲಿಯುವ ಕೆಲಸವನ್ನು ಮಾಡುವುದಿಲ್ಲ. ನಾಲ್ಕು. ತವಾ ಮತ್ತು ಕಬ್ಬಿಣದ ಪ್ಯಾನ್ ಇತ್ಯಾದಿಗಳಲ್ಲಿ ಆಹಾರವನ್ನು ಬೇಯಿಸಬಾರದು. ಈ ದಿನ ಮಣ್ಣಿನ ವಸ್ತುಗಳನ್ನು ಬೆಂಕಿಯಲ್ಲಿ ಸುಡಬಾರದು. ಇದರಿಂದ ನಾಗಗಳು ನಿಮ್ಮ ಮೇಲೆ ಕೋಪಿಸಿಕೊಳ್ಳಬಹುದು. ಐದು. ಒಂದು ದೊಡ್ಡ ಹಗ್ಗದಲ್ಲಿ ಏಳು ಗಂಟುಗಳನ್ನು ಹಾಕುವುದರ ಮೂಲಕ ಹಾವಿನ ಆಕಾರವನ್ನು ತಯಾರಿಸಿ ಮತ್ತು ಅದನ್ನು ಪೀಠದ ಮೇಲೆ ಸ್ಥಾಪಿಸಿ. ಅದರ ಮೇಲೆ ಹಸಿ ಹಾಲು, ಸಕ್ಕರೆ, ಮಿಠಾಯಿ ಮತ್ತು ಹೂವುಗಳನ್ನು ಅರ್ಪಿಸಿ. ಹಾಗೆಯೇ ಧೂಪವನ್ನು ಹಾಕಬೇಕು. ಇದನ್ನು ಮಾಡುವ ಮೊದಲು ಓ ರಾಮ್ ರಾಹುವೇ ನಮಃ ಮತ್ತು ಓಂ ಕೇಂ ಕೇತುವೇ ನಮಃ ಎನ್ನುವ ಮಂತ್ರವನ್ನು ಪಠಿಸಿ. ಎರಡು ಮಂತ್ರವನ್ನು ಸಮಾನ ಸಂಖ್ಯೆಯಲ್ಲಿ ಪಠಿಸಬೇಕು. ಮಂತ್ರವನ್ನು ಪಠಿಸಿದ ನಂತರ ಶಿವನನ್ನು ಸ್ಮರಿಸಿ ಹಗ್ಗದ ಗಂಟುಗಳನ್ನು ಒಂದೊಂದಾಗಿ ತೆರೆಯಿರಿ. ನಂತರ ಹರಿಯುವ ನೀರಿನಲ್ಲಿ ಹಗ್ಗವನ್ನು ತೇಲಿಬಿಡಿ. ಇದರಿಂದ ರಾಹು ಮತ್ತು ಕೇತುಗಳಿಗೆ ಸಂಬಂಧಿಸಿದ ಯಾವುದೇ ಸಮಸ್ಯೆ ಇದ್ದಲ್ಲಿ ಆ ಸಮಸ್ಯೆಯನ್ನು ತೆಗೆದುಹಾಕಲಾಗುತ್ತದೆ. ಆರು. ನೀವು ಹಾವುಗಳಿಗೆ ಹೆದರುತ್ತಿದ್ದರೆ ಅಥವಾ ಹಾವುಗಳ ಕನಸು ಕಾಣುತ್ತಿದ್ದರೆ ಸ್ವಸ್ತಿಕದೊಂದಿಗೆ ಎರಡು ಬೆಳ್ಳಿ ಹಾವುಗಳನ್ನು ಮಾಡಿ. ನೀವು ಅದನ್ನು ಬೆಳ್ಳಿಯಿಂದ ಮಾಡಲಾಗದಿದ್ದರೆ ಅದನ್ನು ಸತುವಿನಿಂದ ತಯಾರಿಸಿ. ಈಗ ಈ ಎರಡು ಹಾವುಗಳನ್ನು ಒಂದು ತಟ್ಟೆಯಲ್ಲಿ ಇಟ್ಟು ಪೂಜಿಸಿ ಮತ್ತು ಸ್ವಸ್ತಿಕವನ್ನು ಇನ್ನೊಂದು ತಟ್ಟೆಯಲ್ಲಿ ಇಟ್ಟು ಪ್ರತ್ಯೇಕವಾಗಿ ಪೂಜಿಸಿ. ಸರ್ಪಗಳಿಗೆ ಸ್ವಲ್ಪ ಹಸಿ ಹಾಲನ್ನು ನೀಡಿ ಮತ್ತು ಸ್ವಸ್ತಿಕದ ಮೇಲೆ ಬಿಲ್ವಪತ್ರೆಯನ್ನು ಅರ್ಪಿಸಿ. ನಂತರ ಎರಡು ತಟ್ಟೆಗಳನ್ನು ಮುಂದೆ ಇಟ್ಟುಕೊಂಡು ಓಂ ನಾಗೇಂದ್ರ ಹಾರಾಯ ನಮಃ ಎಂದು ಜಪಿಸಿ. ಇದರ ನಂತರ ಸರ್ಪಗಳನ್ನು ತೆಗೆದುಕೊಂಡು ಶಿವಲಿಂಗಕ್ಕೆ ಅರ್ಪಿಸಿ ಮತ್ತು ಸ್ವಸ್ತಿಕವನ್ನು ಕುತ್ತಿಗೆಗೆ ಧರಿಸಿ.
ಇದರಿಂದ ನಿಮ್ಮ ಸಮಸ್ಯೆಗಳು ದೂರಾಗುವುದು. ಏಳು. ಈ ದಿನ ಶಿವಪೂಜೆಯ ಜೊತೆಗೆ ಅಷ್ಟನಾಗಗಳನ್ನು ಪೂಜಿಸಲಾಗುತ್ತದೆ. ಇದರೊಂದಿಗೆ ಅವರು ಸರ್ಪ ದೇವತೆ ವಾಸುಕಿಯ ಸಹೋದರಿ ಮಾನಸಾದೇವಿ ಮತ್ತು ಆಕೆಯ ಮಗ ಆಸ್ತಿಕ ಮುನಿಯನ್ನು ಪೂಜಿಸುತ್ತಾರೆ. ಈ ದಿನ ನಾಗಮಾತಾ ಕದ್ರು, ಬಲರಾಮನ ಪತ್ನಿ ರೇವತಿ, ಬಲರಾಮನ ತಾಯಿ ರೋಹಿಣಿ ಮತ್ತು ನಾಗಮಾತೆ ಸುರ್ಸಾಳನ್ನು ಸಹ ಪೂಜಿಸಲಾಗುತ್ತದೆ. ಶಿವನ ಆರಾಧನೆ ಇಲ್ಲದೆ ಸರ್ಪಗಳನ್ನು ಪೂಜಿಸುವುದಿಲ್ಲ. ಸರ್ಪಗಳ ಸ್ವತಂತ್ರ ಪೂಜೆ ಇಲ್ಲ. ಅವುಗಳನ್ನು ಶಿವನ ಆಭರಣವಾಗಿ ಮಾತ್ರ ಪೂಜಿಸಲಾಗುತ್ತದೆ. ಎಂಟು. ಈ ದಿನವೂ ಹಾವಿನ ಹುತ್ತದ ಪೂಜೆ ನಡೆಯುತ್ತದೆ. ಧಾನ್ಯಗಳೊಂದಿಗೆ ಈ ದಿನ ಹುತ್ತವನ್ನು ಪೂಜಿಸಲಾಗುತ್ತದೆ. ಹುತ್ತಕ್ಕೆ ಹಾಲೆರೆಯಲಾಗುತ್ತದೆ. ಈ ದಿನ ರೈತರು ನೆಲವನ್ನು ಉಳುವುದಿಲ್ಲ. ಅಷ್ಟು ಮಾತ್ರವಲ್ಲ, ಈ ದಿನ ಭೂಮಿಗೆ ಸಂಬಂಧಿಸಿದ ಯಾವುದೇ ಕೆಲಸವನ್ನು ಕೂಡ ಮಾಡಲಾಗುವುದಿಲ್ಲ. ಒಂಬತ್ತು. ಜಾತಕದಲ್ಲಿ ನಾಗದೋಷ, ವಿಷಯೋಗ ಮತ್ತು ಕಾಳ ಸರ್ಪ ದೋಷವಿದ್ದರೆ ಈ ದಿನ ಅವುಗಳಿಂದ ಮುಕ್ತಿಯನ್ನು ಪಡೆದುಕೊಳ್ಳಲು ವಿಶೇಷ ಪೂಜೆಯನ್ನು ಮಾಡಲಾಗುತ್ತದೆ. ಇದರಿಂದ ದೋಷಗಳು ನಿವಾರಣೆಯಾಗುತ್ತದೆ ಎನ್ನುವ ನಂಬಿಕೆಯಿದೆ. ಹತ್ತು. ಈ ದಿನ ನಾಗದೇವರಿಗೆ ಉಪವಾಸವನ್ನು ಇಡಲಾಗುತ್ತದೆ. ಉಪವಾಸವು ಚತುರ್ಥಿಯಿಂದಲೇ ಪ್ರಾರಂಭವಾಗುತ್ತದೆ ಮತ್ತು ಎರಡನೇ ದಿನ ಸಂಜೆ ಉಪವಾಸವನ್ನು ಬಿಡಲಾಗುತ್ತದೆ. ಪೂಜೆಯ ನಂತರ ಆರತಿ, ಕಥೆಯನ್ನು ಕೇಳಿ ಮತ್ತು ದಾನ ಇತ್ಯಾದಿಗಳನ್ನು ನೀಡಿ ಉಪವಾಸವನ್ನು ಮುರಿಯಬಹುದು. ಹನ್ನೊಂದು. ನಾಗರ ಪಂಚಮಿಯ ದಿನದಂದು ಮನೆಯ ಮುಖ್ಯ ಬಾಗಿಲಿಗೆ ದನದ ಸಗಣಿ, ಇಟ್ಟಿಗೆ ಮಣ್ಣು ಅಥವಾ ಜೇಡಿ ಮಣ್ಣಿನಿಂದ ನಾಗರ ಆಕೃತಿಯನ್ನು ಮಾಡಿ ವಿಧಿವತ್ತಾಗಿ ಪೂಜಿಸಬೇಕು. ಇದು ಆರ್ಥಿಕ ಲಾಭವನ್ನು ತರುತ್ತದೆ ಮತ್ತು ಮನೆಯಲ್ಲಿ ಕಾಳ ಸರ್ಪ ದೋಷದಿಂದ ಉಂಟಾಗುವ ಅನಾಹುತಗಳನ್ನು ಕೂಡ ತಪ್ಪಿಸುತ್ತದೆ. ಹನ್ನೆರಡು. ಬೆಳ್ಳಿ ಸರ್ಪ ಪೂಜೆ. ಈ ದಿನ ಬೆಳ್ಳಿ ಸರ್ಪವನ್ನು ಪೂಜಿಸಲಾಗುತ್ತದೆ. ಬೆಳ್ಳಿ ಸರ್ಪವಲ್ಲದಿದ್ದರೆ ದೊಡ್ಡ ಹಗ್ಗದಲ್ಲಿ ಏಳು ಗಂಟುಗಳನ್ನು ಹಾಕಿ ಅದನ್ನು ಹಾವಿನ ರೂಪದಲ್ಲಿ ಪೂಜಿಸಬೇಕು. ಬೆಳ್ಳಿ ಸರ್ಪವನ್ನು ಪೂಜಿಸುವಾಗ ಯಾವಾಗಲೂ ಜೋಡಿ ಬೆಳ್ಳಿ ಸರ್ಪಗಳನ್ನು ಪೂಜಿಸಬೇಕು. ಹದಿಮೂರು. ಈ ದಿನದಂದು ಯಾವುದೇ ನಾಗರ ದೇವಸ್ಥಾನ ಅಥವಾ ಸ್ಥಳಕ್ಕೆ ಭೇಟಿ ನೀಡಿ ಪೂಜೆ ಮಾಡುವುದು ಹೆಚ್ಚು ಮುಖ್ಯ. ನಾಗಚಂದ್ರೇಶ್ವರ ದೇವಸ್ಥಾನ ಉಜ್ಜಯಿನಿ, ಕಾರ್ಕೋಟಕ ದೇವಸ್ಥಾನ ಉಜ್ಜಯಿನಿ, ವಾಸುಕಿ ನಾಗ ದೇವಸ್ಥಾನ ಪ್ರಯಾಗ್ರಾಜ್, ತಕ್ಷಕೇಶ್ವರನಾಥ ಪ್ರಯಾಗ್ರಾಜ್, ಮನ್ನಾರಶಾಲಾ ನಾಗ ದೇವಸ್ಥಾನ ಕೇರಳ, ಭೀಮತಾಳ, ಬಾಗೇಶ್ವರ ಇತ್ಯಾದಿ ಸ್ಥಳಗಳಲ್ಲಿ ನಾಗನನ್ನು ವಿಶೇಷವಾಗಿ ಪೂಜಿಸಲಾಗುತ್ತದೆ. ಹದಿನಾಲ್ಕು. ಈ ದಿನ ಮಾನಸ ದೇವಿಯ ಮಗನಾದ ಆಸ್ತಿಕನನ್ನು ಪೂಜಿಸಲಾಗುತ್ತದೆ. ಅವನು ತನ್ನ ತಾಯಿಯ ಕೃಪೆಯಿಂದ ಜನಮೇಜಯನ ಯಾಗದಿಂದ ಹಾವುಗಳನ್ನು ರಕ್ಷಿಸಿದನು. ನಾಗ ಪಂಚಮಿಯ ದಿನದಂದು ಹಾವುಗಳಿಂದ ರಕ್ಷಣೆಗಾಗಿ ಮನೆಯ ಹೊರಗೋಡೆಗಳ ಮೇಲೆ ಅಸ್ತಿಕ ಮುನಿ ಕಿ ದುಹಾಯಿ ಎಂಬ ವಾಕ್ಯವನ್ನು ಬರೆಯಲಾಗುತ್ತದೆ. ಮನೆಯ ಗೋಡೆಯ ಮೇಲೆ ಈ ವಾಕ್ಯವನ್ನು ಬರೆಯುವುದರಿಂದ ಹಾವು ಆ ಮನೆಗೆ ಪ್ರವೇಶಿಸುವುದಿಲ್ಲ ಮತ್ತು ಹಾವಿನ ಕಡಿತದ ಭಯವಿರುವುದಿಲ್ಲ ಎಂದು ನಂಬಲಾಗಿದೆ. ಹದಿನೈದು. ಈ ದಿನ ಸೂಜಿ ದಾರದಿಂದ ಯಾವುದೇ ಹೊಲಿಗೆಯನ್ನು ಮಾಡಲಾಗುವುದಿಲ್ಲ. ಈ ದಿನ ಭೂಮಿಯನ್ನು ಕೂಡ ಅಗೆಯಬಾರದು ಎಂದು ಹೇಳಲಾಗುತ್ತದೆ. ಹದಿನಾರು. ಈ ದಿನ ತವಾ ಮತ್ತು ಕಬ್ಬಿಣದ ಪ್ಯಾನ್ ಇತ್ಯಾದಿಗಳಲ್ಲಿ ಆಹಾರವನ್ನು ಬೇಯಿಸುವುದಿಲ್ಲ. ಈ ದಿನದಂದು ಹಸಿರು ಸೊಪ್ಪುಗಳಿಂದ ವಿವಿಧ ಬಗೆಯ ಖಾದ್ಯಗಳನ್ನು ತಯಾರಿಸಬಹುದು ಮತ್ತು ಸಿಹಿ ಖಾದ್ಯವನ್ನು ಕೂಡ ತಯಾರಿಸಬಹುದು.